ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಖಾಸಬಾಗ 3 ನಂಬರ್ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ 5ನೇ ಭಾಗ ವಿಳಂಬವಾಗಿ ಬಿಡುತ್ತಿರುವುದಕ್ಕೆ ಕ್ಷಮೆಯನ್ನು ಕೋರುತ್ತಿದ್ದೇನೆ. ವೇಣುಧ್ವನಿ ಕೇಲಿಯ ಕನಸು 90.4 90.4 FM ರೇಡಿಯೋದಲ್ಲಿ ಕೂಡ ವೇಣುಧ್ವನಿಯ ನಿರೂಪಕರಾದ ಮಂಜುನಾಥ್ ಪೈ ಅವರು gathering ಬಗ್ಗೆ ಹೇಳಿದ್ದಾರೆ. ಅದನ್ನು ಕೇಳಿ ಆನಂದಿಸಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಕಾರ್ಯಕ್ರಮದ ವಿಶೇಷತೆ, ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಭಾಗವಹಿಸಿ ಕಾರ್ಯಕ್ರಮದಲ್ಲಿ. ಇಲ್ಲ ಅಂದ್ರೆ ಬರೀ ಗೀತೆಗಳು ರಿಕ್ವೆಸ್ಟ್ ಮಾಡಬಹುದು. ಬರ್ತಾ ಇದೆ ಮೊದಲನೇ ಗೀತೆ. ನಮ್ಮ ಪ್ರೀತಿಯ ಶೋಭಾಕ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಸೋರೆಕಾಯಿ ದೋಸೆ ಮಾಡ್ತಾರಂತ, ಪಲ್ಯ ಮಾಡ್ತಾರಂತ, ಹಲ್ವಾ ಮಾಡ್ತಾರಂತ. ಸೊ ತಿನ್ನಕ್ ಹೋಗೋಣ, ಏನಂತೀರಾ? ಅಥರ್ವ ಅಮೋಘ್ ಅವರ gathering ಇದೆ. ಎಸ್, gathering ಸೀಸನ್. ನಮ್ಮ ಶಾಲೆದು gathering ಹೋದ ವಾರ ಇತ್ತು. ಸೊ ಆ ಒಂದು gathering ನಲ್ಲಿ ಭಾಗವಹಿಸು. gathering ನಲ್ಲಿ ಯಾವ ಏನ್ ಆಟ, ಫಾರ್ ಎಕ್ಸಾಂಪಲ್ ಡಾನ್ಸ್ ಇರ್ಬೋದು, ಸ್ಪೀಚ್ ಇರ್ಬೋದು, ಸ್ಪೀಚ್ ಇರೋದಿಲ್ಲ ಅತಿ ಹೆಚ್ಚು, ಡ್ರಾಮಾ ಇರ್ಬೋದು. ಸ್ನೇಹಿತರೆ, ಅದೊಂದು ಖುಷಿನೇ ಬೇರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಸೊ ಅಂತ ಸಂದರ್ಭದಲ್ಲಿ ನಮ್ಮ ಅಥರ್ವ ಅಮೋಘ್ ಅವರ gathering ಸೂಪರ್ ಆಗ್ಲಿ. ಅಂಡ್ ಅವ್ರಿಗೋಸ್ಕರ ಬರ್ತಾ ಇದೆ ಗೀತೆ ಕರುನಾಟೆ. ಈ ಗೀತೆ ನಾನ್ ಪ್ರಸಾರ ಮಾಡ್ತಾ ಇದ್ದೇನೆ. ಶುಭಾಕ್ಕ ಹೇಳಿದ್ರು ಸೋರೆಕಾಯಿ ದೋಸೆ ಮಾಡ್ತಾಳ. ದೋಸೆ ನಾನು ಫಸ್ಟ್ ಟೈಮ್ ಕೇಳಿದೆ. ನಾನು ಇಂಟರ್ನೆಟ್ ಮೇಲೆ ಹಾಕಾಕ್ ನೋಡಿದ್ರಿ, ನಿನ್ನೆ ಕಾರ್ಯಕ್ರಮ ರೆಡಿ ಮಾಡ್ಬೇಕಲ್ಲ. ಪಲ್ಯ ನಾರ್ಮಲ್ ಕೇಳ್ತೇವೆ, ಹಲ್ವಾ ಅದು ನಾರ್ಮಲ್ ಕೇಳ್ತೇವೆ. ನಮ್ಮ ಶ್ರೀಕಾಂತ್ ಸರ್ ಅವರು ಕರೆ ಮುಖಾಂತರ ಅಂದ್ರು ಮಂಜುನಾಥ್.
ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಬೇಕಾದಂಥ ಸಂದರ್ಭದಲ್ಲಿ ನಮಗೆಲ್ಲ ಮಕ್ಕಳು ಆದರ್ಶ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಯಾರನ್ನ ಆಯ್ಕೆ ಮಾಡಬೇಕು, ಒಬ್ಬರನ್ನೇ ಆಯ್ಕೆ ಮಾಡಬೇಕು ಅಂದಾಗ ಗೊಂದಲದಲ್ಲಿ ಬರೋದು ಸಹಜ. ಸೊ ನಾವೆಲ್ಲ ಸೋಸಿ ತೆಗೆದು ಕೇವಲ 5 ವಿದ್ಯಾರ್ಥಿನಿಯರು ಹಾಗೂ 5 ವಿದ್ಯಾರ್ಥಿಗಳನ್ನು ಫೈನಲ್ ಮಾಡಿದ್ವಿ. ಆ 5ರಲ್ಲೂ ನಮಗೆ ಆಯ್ಕೆ ಮಾಡೋದು ತುಂಬ ಗೊಂದಲ ಆಯಿತು. ಸೊ ನಾವು ಅದನ್ನು ವೋಟಿಂಗ್ ಸಿಸ್ಟಮ್ ಮಾಡಿದ್ವಿ. ಬ್ಯಾಲೆಟ್ ಪೇಪರ್ಸ್ ರೆಡಿ ಮಾಡಿ ಸುಮಾರು 19 ಜನ ಟೀಚರ್ಸ್ ಇದ್ದೀವಿ ನಮ್ಮಲ್ಲಿ. ಆದ್ರೆ ವೋಟಿಂಗ್ ಸಿಸ್ಟಮ್ ಇನ್ನೂವರೆಗೂ ನಮಗೂ ಗೊತ್ತಿಲ್ಲ ಯಾರು ಆದರ್ಶ ವಿದ್ಯಾರ್ಥಿ, ಯಾರು ಆದರ್ಶ ವಿದ್ಯಾರ್ಥಿನಿ. ಇಲ್ಲಿವರೆಗೂ ನಾವು ಅದನ್ನು ಸಸ್ಪೆನ್ಸಲ್ಲಿ ಇಟ್ಟಿದ್ದೀವಿ. ಸೊ ಅದನ್ನು ಇವತ್ತು ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದರ್ಶ ವಿದ್ಯಾರ್ಥಿಯನ್ನ ಹಾಗೂ ಶ್ರೀಯುತ I D Hiremath sir ಇವರು ಆದರ್ಶ ವಿದ್ಯಾರ್ಥಿನಿಯನ್ನ ಅನೌನ್ಸ್ ಮಾಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅದೇ ತರಗತಿಯ ಮಕ್ಕಳು ತಯಾರಿಯಲ್ಲಿರ್ಬೇಕು. ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ?
ವೇದಿಕೆ ಮೇಲೆ ಆಸೀನರಂತ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಎಲ್ಲ ಗಣ್ಯಮಾನ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಮುಖ್ಯವಾಗಿ ನಮ್ಮ ಪ್ರತಿಯೊಂದು ವಿದ್ಯಾರ್ಥಿಗಳು ಆದರ್ಶನೇ ನಮಗೆ.
ಕಾರ್ಯಕ್ರಮ ಮುಗಿದ ತಕ್ಷಣ ಎಲ್ಲಾ ಪಾಲಕರು ತಮ್ಮ ತಮ್ಮ ಮಕ್ಕಳನ್ನ ತಮ್ಮ ಹತ್ತಿರ ಕರೆದುಕೊಂಡು ಕೂತ್ಕೊಳ್ಬೇಕು. ಮತ್ತು ತಮ್ಮ ಮಕ್ಕಳ ಕಾರ್ಯಕ್ರಮ ಮುಗಿದ ತಕ್ಷಣ ಯಾರು ಹೊರಗಡೆ ಹೋಗಬಾರ್ದು.
ಈಗ ಬಹಳಷ್ಟು ಏನು ಎಲ್ಲ ಮಕ್ಕಳಿಗೆ ನಾವು ಸಮಾನ ಆದ್ಯತೆಯನ್ನು ನೀಡ್ತಿರ್ತೇವೆ.
ಎಲ್ಲಾ ಮಕ್ಕಳ ಕಾರ್ಯಕ್ರಮವನ್ನ ನೋಡ್ಕೊಂಡು ಹೋಗ್ಬೇಕಾಗಿ ವಿನಂತಿ.
ಆದರ್ಶಗಳಲ್ಲೇ ಆದರ್ಶ ಅಷ್ಟೇ.
ಎಲ್ಲ ಮಕ್ಕಳು ಆದರ್ಶ. ಈ ಆದರ್ಶಗಳಲ್ಲಿ ಸ್ವಲ್ಪ 1% ಹೆಚ್ಚು ಆದರ್ಶ ಇರುವಂತ ಕುಮಾರಿ ದೀಪಾ ಶೇಖರ್ ಬೆಟಗೇರಿ, ತರಗತಿ 8, ಇವಳನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಈಗ ತಾನೇ ನಮ್ಮ ಶಾಲೆಗೆ ಮಾನ್ಯ ಪ್ರತಿ ವರ್ಷ ನಾವು ಕೇವಲ ಪ್ರಶಸ್ತಿ ಪತ್ರವನ್ನು ಮಾತ್ರ ಕೊಡ್ತಾ ಇದ್ವಿ. ಈ ಸಲ ಸತೀಶ್ ಪಾಟೀಲ್ ಸರ್ ಅವರು ಪ್ರತಿ ಆದರ್ಶ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಗೆ ತಲಾ 501 ರೂಪಾಯಿದಂತ ಬಹುಮಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಚಪ್ಪಾಳೆಗಳ ಮೂಲಕ ಸಲ್ಲಿಸೋಣ. ಇನ್ನು ಮುಂದಿನದಾಗಿ ಆದರ್ಶ ವಿದ್ಯಾರ್ಥಿಯ ಸರದಿ, ಇದನ್ನು ಮಾನ್ಯ ಕ್ಷೇತ್ರ ಅಧಿಕಾರಿಗಳು ಅನೌನ್ಸ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಆದರ್ಶ ವಿದ್ಯಾರ್ಥಿ 2024-25. ಮೊದಲನೇ ಅಕ್ಷರ ಅವನ ಹೆಸರಿನ ಆರಂಭ ಅದಿಂದ, ಅವನ ಸರ್ನೇಮನ ಕೊನೆ ಅಕ್ಷರ ಳಿಯಿಂದ, ಮಧ್ಯದಲ್ಲಿ ಅವರ ತಂದೆಯ ಹೆಸರಿನ ಆರಂಭ ವಿಯಿಂದ, ತಂದೆಯ ಹೆಸರಿನ ಕೊನೆಗೆ ಬರ್ತಕ್ಕಂಥದ್ದು ಕದಿಂದ, ಅದಿಂದ ಆರಂಭ ಅಥರ್ವ ವಿನಾಯಕ್ ಡಾವಳಿ.
ಮಾನ್ಯ ಬಿ ಅವರಿಗೆ ಹಾಗೂ ಮಾನ್ಯ I D Hiremath sir ಇವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ.
No celebration is complete without inspiring words of our esteemed chief guest. Ladies and gentlemen, please welcome Honorable BEO Shri Y.J. Bhajantri sir on the stage to share their thoughts and inspire us.
ಶಬ್ದವೇದಿ ಚಲನಚಿತ್ರದಲ್ಲಿ ಒಂದು ಹಾಡು ಬರ್ತದ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ ಯಜಮಾನ್ ಅಂದ್ರೆ ಸುಮ್ಮನೆ ಅಲ್ಲ. ರಾಜ್ಕುಮಾರ್ ನಾರಿ ನಿಂಗೆ ಬುದ್ಧಿ ಇಲ್ಲ, ಅವನ ಗಂಧ ಎಂದು ಒಳ್ಳೇದಲ್ಲ. ಕಮ್ಮಿ ಇಲ್ಲ ನಮ್ಮೂರನೇ ನಂಬರ್ ಶಾಲೆ, ಇದರಂತ ಶಾಲೆ ಇನ್ನೂ ಎಲ್ಲೂ ಇಲ್ಲ. ಇದೊಂದು.
ಅವರಿಗೆ ನಾವು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಸಿಬ್ಬಂದಿ ವರ್ಗದವರು, ಪಾಲಕರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ.
ಈಗ ಮುಂದಿನ ತಯಾರಿ ಹುಟ್ಟೋದ್ಯಾಕೆ ಸಾಯೋದ್ಯಾಕೆ, ಥರ್ಡ್ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಮೀಡಿಯಂ. ಅತ್ಯುತ್ತಮವಾಗಿ ನೃತ್ಯವನ್ನ ತಮ್ಮೆಲ್ಲರ ಎದುರಿಗೆ ಪ್ರದರ್ಶಿಸಿದಂತಹ ಮುದ್ದು ಮಕ್ಕಳಿಗೆ ಧನ್ಯವಾದಗಳು.
ಏನಪ್ಪಾ ಇದು ಕನಸು ಕಾಣಕತ್ತೀನೇನೋ ಅಂತ ಹೇಳಿ ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಅನ್ಯುವಲ್ ಡೇ ಮಾಡಿದ್ದುಂಟು. ಆದ್ರೆ ಇದುವರೆಗಿನ ನನ್ನ ಅನುಭವದಲ್ಲಿ ಇಷ್ಟೊಂದು ವೈಭವದಲ್ಲಿ ಮಾಡಿರ್ತಕ್ಕಂಥ ಟಾಪ್ನಲ್ಲಿ ನಿಲ್ಲಬಹುದಾಗಿರ್ತಕ್ಕಂಥ ಶಾಲೆ ಅದು ನಂಬರ್ 3 ಸರ್ಕಾರಿ ಶಾಲೆ. ಈ ಶಾಲೆಯ ಈ ಕಾರ್ಯಕ್ರಮದ ವೈಭವಕ್ಕೆ ಈ ಭಾಗದ ಶಾಸಕರು ನನ್ನಂತಹ ಕಿರಿಯನಿಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತು ನನಗೆ ಅದರ ದಾರಿಯನ್ನ ತೋರ್ತಾ ನನ್ನ ಜೊತೆಗೆ ಯಾವಾಗಲೂ ಇರ್ತಕ್ಕಂಥ ನನ್ನ ಗಾಡ್ ಫಾದರ್ ಅಭಯ್ ಪಾಟೀಲ್ ಸಾಹೇಬರು ಬರಬೇಕಾಗಿತ್ತು. ಬರ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಈ ಮಾತುಗಳನ್ನ ಆರಂಭ ಮಾಡಲಿಕ್ಕೆ ಯೋಚನೆ ಮಾಡಬೇಕಾಗಿದೆ. ಯಾಕಪ್ಪ ಅಂತಂದ್ರೆ ಮಕ್ಕಳೆಲ್ಲ ಈ ಕಾರ್ಯಕ್ರಮದಾಗ ಬಹಳ ಇನ್ವಾಲ್ವ್ ಆಗಿರ್ಬೇಕಾದ್ರೆ, ಪಾಲಕರೆಲ್ಲ ಇದ್ರ ಸಲುವಾಗಿ ಬಂದಿರಬೇಕಾದ್ರೆ ಮಾತುಗಳು ಹೆಚ್ಚೇನು ಇಲ್ಲಿ ಅವಶ್ಯಕತೆ ಬೀಳೋದಿಲ್ಲ ಅಂತ ಇದ್ರೂ ಸಹ ಬೋಲೋ ಭಾರತ್ ಮಾತಾ ಕಿ. ನಂಬರ್ 3 ಶಾಲೆ ಏನಪ್ಪ, ಮುತ್ತಿನ ಮಾಲೆನಾ? ಏನದು? 3 ನಂಬರ್ ಶಾಲೆ, 3 ನಂಬರ್ ಶಾಲೆ. ಆ 3 ನಂಬರ್ ಶಾಲೆ ಮುತ್ತಿನ ಮಾಲೆ ಶಾಲೆಗೆ ಈ ಹೂವಿನ ಮಾಲೆಯ ಮುಖಾಂತರವಾಗಿ ನಮಸ್ಕಾರಗಳು ಅರ್ಪಿಸ್ತಾ, ಜನನ ಎಂಬ ಅಕ್ಷರ, ಜೀವನ ಅನ್ನುವ ಅಕ್ಷರ, ಪಾಲಕ ಅನ್ನುವ ಅಕ್ಷರ, ಪಾಲಕಿ ಅನ್ನುವ ಅಕ್ಷರ, ಪಾಲಕ ಪಾಲಕಿಯರ ಮುಖಾಂತರವಾಗಿ ಪಡೆದ ಸಂಸ್ಕಾರದ ಅಕ್ಷರ, ಸಂಸ್ಕೃತಿಯ ಅಕ್ಷರ, ಶಿಕ್ಷಣ, ಪದವಿ, ನೌಕರಿ, ಚೌಕ್ರಿ, ಮದುವೆ, ಮಕ್ಕಳು, ಸಾಧನೆ, ಎಲ್ಲದಕ್ಕೂ ಮಾದರಿ ಎನ್ನುವ ಅಕ್ಷರ 3. ಎಲ್ಲ ಈ ಮಾದರಿಗಳಿಗೆ ಆದರ್ಶ ಎನ್ನುವ 3 ಅಕ್ಷರಗಳ ಆದರ್ಶ ಅಭಯ್ ಪಾಟೀಲ್ ಸಾಹೇಬ್ರಂತಕ್ಕಂಥ 3 ಅಕ್ಷರ, 3 ಅಕ್ಷರ, 3 ಅಕ್ಷರ. ಒಂದಂತ ನಾನು ಲಾಸ್ಟಿಗೆ ಹೇಳ್ತೀನಿ, ಇಲ್ಲಿರ್ತಕ್ಕಂಥವ್ರು ನನ್ನ ಖಾಸಗಿ ಶಾಲೆ ಸರ್ಕಾರಿ ಶಾಲೆ ವ್ಯತ್ಯಾಸ ಮಾಡಕ್ ಹೋಗಂಗಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲ ಮಕ್ಕಳು ನಮ್ಮ ಭಾರತದ ನೆಲದ ಮಕ್ಕಳು. ಒಂದಂತ ಹೇಳ್ತೀನಿ, ಏನು ಬೇರೆ ಬೇರೆ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಬಿಟ್ಟು ಬೇರೆ ಶಾಲೆಯಲ್ಲಿ ಪಡ್ತಕ್ಕಂಥ ಮಕ್ಕಳು ಶಿಕ್ಷಣ ಪಡಿತಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಶಿಕ್ಷಣ ಪಡಿತಾರೆ. ಪ್ರೈವೇಟ್ ಶಾಲೆಯಲ್ಲಿ
ಅತ್ಯಂತ ಮನಮೋಹಕವಾಗಿ ತಮ್ಮೆಲ್ಲರೆದುರಿಗೆ ನೃತ್ಯವನ್ನ ಪ್ರದರ್ಶಿಸಿದ ಮುದ್ದು ಮಕ್ಕಳಿಗೆ ಹಾಗೂ ನೃತ್ಯವನ್ನ ಸಂಯೋಜಿಸಿ ನಿರ್ದೇಶಿಸಿದ ವರ್ಗ ಶಿಕ್ಷಕರಿಗೆ ಧನ್ಯವಾದಗಳು. ಮುಂದಿನ ತಯಾರಿ ಅಡವಿ ದೇವಿಯ ಕಾಡು ಜನರ ಫೋರ್ ಸ್ಟ್ಯಾಂಡ್.
ಪ್ರೈವೇಟ್ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಪರದೇಶದಾಗ, ಕೇಳ್ರಿ, ಪರದೇಶದಾಗ ಕೋಟಿ ಕೋಟಿ ರೂಪಾಯಿ ಕೊಟ್ಟು ಆಡಿ ಕಾರ್, BMW car ಒಳಗ ತಿರುಗಾಡ್ತಾರ. ಆದ್ರೆ ನಮ್ಮ ಮಕ್ಕಳು, ಸರ್ಕಾರಿ ಶಾಲೆ ಮಕ್ಕಳು IAS ಅಂತಕ್ಕಂಥ ಮೂರಕ್ಷರದ ಮುಖಾಂತರವಾಗಿ, ಇನ್ನೋವಾ ಎನ್ನುವ ಸರ್ಕಾರಿ ಅಂತಕ್ಕಂತಹ ಮೂರಕ್ಷರ ಮುಖಾಂತರವಾಗಿ ಈ ಶಾಲೆಗೆ ಬಂದು ಸೆಲ್ಯೂಟ್ ಅನ್ನ ಹೊಡಿತಕ್ಕಂಥ ಮೂರಕ್ಷರದ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಾಗ್ತಾರೆ. ಹೀಗಾಗಿ ಏನೂ ಇಲ್ಲದ ಸ್ಥಿತಿಯಿಂದ ಆರಂಭವಾಗಿರ್ತಕ್ಕಂಥ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಏನೆಲ್ಲವನ್ನ ಪಡೆಯಬಲ್ಲರು ಅನ್ನೋದಕ್ಕೆ ಸಾಕ್ಷಿ ಅದು ರಾಜಕೀಯ ಕ್ಷೇತ್ರದಲ್ಲಿ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಭಯ ಪಾಟೀಲ್ ಸಾಹೇಬರು ಇರಬಹುದು, ಆ ಇರತಕ್ಕಂಥ APJ Kalam ಅವರು ಇರಬಹುದು, ಇವತ್ತಿನ ಮೇರು ಸಾಧನೆಯಲ್ಲಿ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ಎಲ್ಲರೂ ಸಹ ಸರ್ಕಾರಿ ಶಾಲೆಗಳ ಕೊಡುಗೆ. ಆ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಮಕ್ಕಳ ಡ್ರೆಸ್ ಅನ್ನ ನೋಡಿದಾಗ ಯಪ್ಪ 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 ಯಪ್ಪ, ಅನಿಮಲ್ ಡೇಗೆ ಬಂದಿರೋ ಏನು ಶೂಟಿಂಗ್ ಬಂದಿರೋ ಮಾರ್ರೆ ಗೊತ್ತಾಗವಲ್ದು. ಆ ನಂತರ ಇಲ್ಲಿರ್ತಕ್ಕಂಥ ಮಕ್ಕಳ ವೇಷಭೂಷಣ ನೋಡಿದಾಗ ಇನ್ನೊಂದು ಬಹಳ ಗ್ರೇಟ್ ಅನ್ಸದ್ರಿ, ಕನ್ನಡದಲ್ಲಿ ನಿರೂಪಣೆ ಅಷ್ಟೇ ಅಲ್ಲ, ಇಂಗ್ಲಿಷ್ನಲ್ಲೂ ಚಾಲೆಂಜ್ ಅಂತಕ್ಕಂಥ ರೀತಿಯಲ್ಲಿ ಇಂಗ್ಲಿಷ್ ನಿರೂಪಣೆ ಮಾಡಕತ್ತವಲ್ರಿ. ಈ ಮಕ್ಕಳನ್ನ ತಯಾರು ಮಾಡಿರ್ತಕ್ಕಂಥ ನಮ್ಮ ಶಿಕ್ಷಕರ ಬಳಗಕ್ಕೆ ಒಂದು ದೊಡ್ಡ ಚಪ್ಪಾಳೆ ತಟ್ರಿ, ದೊಡ್ಡ ಚಪ್ಪಾಳೆ ತಟ್ರಿ, ದೊಡ್ಡ ಚಪ್ಪಾಳೆ ತಟ್ರಿ. ಕೊನೆಗೆ ಹೇಳೋದೇನಪ್ಪಾ ಅಂತಂದ್ರೆ, ಕನ್ನಡ ಕಲಿಸಿದರೇನು ಬಂತು, ಕನ್ನಡತನವನ್ನ ಕಲಿಸದೇ ಇದ್ದರೆ. ಇಂಗ್ಲಿಷನ್ನ ಕಲಿಸಿದರೇನು ಬಂತು, ಇಂಗ್ಲಿಷರ ಹೋರಾಟದ ಮನೋಭಾವವನ್ನು ಬೆಳೆಸದೇ ಇದ್ದರೆ. ಹಿಂದಿಯನ್ನು ಕಲಿಸಿದರೇನು ಬಂತು, ಪಕ್ಕಾ ಹಿಂದೂಸ್ತಾನಿಯಾಗಿಸದೇ ಇದ್ದರೆ. ವಿಜ್ಞಾನವ ಕಲಿಸಿದರೇನು ಬಂತು, ಸುಜ್ಞಾನವನ್ನು ಕಲಿಸದೇ ಇದ್ದರೆ. ಗಣಿತವನ್ನು ಕಲಿಸಿದರೇನು ಬಂತು, ಬಾಳಿನ ಲೆಕ್ಕಾಚಾರವನ್ನು ಕಲಿಸದೇ ಇದ್ದರೆ. ಸಮಾಜವನ್ನು ಕಲಿಸಿದರೇನು ಬಂತು, ಸಮಾಜಕ್ಕೆ ಹೊಂದಿಕೊಂಡು ಗುಣವ ಬೆಳೆಸದೇ ಇದ್ದರೆ. ಇತಿಹಾಸವನ್ನು ಬೋಧಿಸಿದರೇನು ಬಂತು, ಇತಿಹಾಸ ನಿರ್ಮಿಸುವ ವ್ಯಕ್ತಿಯನ್ನು ಆಗಿಸದೇ ಇದ್ದರೆ. ಏನು ಕಲಿಸಿದರೇನು, ಭಾರತದ ಸಂಸ್ಕಾರ ಸಂಸ್ಕೃತಿ ಕಲಿಸದೇ ಇದ್ದರೆ, ಭಾರತದ ಸಂಸ್ಕಾರ ಸಂಸ್ಕೃತಿ ಕಲಿಸದೇ ಇದ್ದರೆ. ಈ ವೇದಿಕೆ ಮುಖಾಂತರವಾಗಿ ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಯಪ್ಪ ಯಪ್ಪ ಯಪ್ಪ, ಮಧ್ಯದಲ್ಲಿ ಕುಡಿ ಡಾನ್ಸ್ ಮಾಡ್ತಲ್ರಿ ಆ ಪುಟ್ಟಿಗೆ ಒಂದು ದೊಡ್ಡ ಚಪ್ಪಾಳೆ. ಎಷ್ಟು ಎನರ್ಜಿ, ಎಷ್ಟು ಖುಷಿಯ ರಚಸ್ವಿ ಅಂದ್ರಲ್ಲಮ್ಮ ಹೆಸರು.
ಚಿರಸ್ವಿ, ಫಸ್ಟ್ ಟೈಮ್ ಹೆಸರು ಕೇಳಾಕತ್ತಿದ್ನ. ಚಿರಸ್ವಿ, ಎವರ್ ಲಾಸ್ಟಿಂಗ್ ಸ್ಮೈಲ್. ಮೊನ್ನೊಂದು ಮನೆಗೆ ಹೋಗಿದ್ದೆ, ನಿಂದ ಹೆಸರು ಏನೋ ಅಂದ್ಯ, ನಂದ ಅಂದ್ಲು. ನಿಂದ ಅಂದ್ಯ. ನಿಂದ ಹೆಸರು ಏನೋ ಅಂದ್ಲು, ನಂದ ಅಂದ್ಲು. ನಿಂದ ಅಂದೆ ನಾನು. ಆ ಹುಡುಗಿ ಹೆಸರು ನನಗೆ ತಿಳಿಯವಲ್ದು, ಅದಕ್ಕೆ ಏನನ್ನತೀನಿ ಇರ್ಲಿ. ಈ ವೈಭವಕ್ಕೆ ಮಾನ್ಯ ಶಾಸಕರು ಬಂದು ಅವರು ಸಾಕ್ಷೀಕರಿಸ್ತಾರಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿಗೆ ಬಂದು ನಿಮ್ಮೆಲ್ಲ ಕಾರ್ಯಕ್ರಮ ನೋಡ್ಲಿಕ್ಕೆ ಬಹಳಷ್ಟು ಖುಷಿ ಆಯ್ತು. ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ವೈಭವ ನಾವು ಕೊಡಬಲ್ಲವು ಅನ್ನೋ ಮುಖಾಂತರವಾಗಿ ಆಗ್ಲಿ, ಇಲ್ಲಿರ್ತಕ್ಕಂಥ ಮಕ್ಕಳ ಡ್ಯಾನ್ಸ್ ಸ್ಟೆಪ್ ಎಲ್ಲ ನೋಡ್ತಿರ್ಬೇಕಾದ್ರೆ ಆ ಮಕ್ಕಳು ಸಹ ಏನಾರ ಒಂದು ರಿಯಾಲಿಟಿ ಶೋ ನಮ್ಮ ಬೇರೆ ಬೇರೆ ಚಾನಲ್ ನಡೀತಪ್ಪ ಅಂತಂದ್ರೆ ಅಲ್ಲಿ ಪ್ರಶಸ್ತಿ ತಗೊಂಡ್ಬರ್ತಕ್ಕಂಥ ರೀತಿಯಲ್ಲೂ ಸಹ ಮಕ್ಕಳು ಬೆಳೀತಾ ಇದ್ದಾವೆ. ಇದಕ್ಕೆಲ್ಲ ಪ್ರೋತ್ಸಾಹಿಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಇಲ್ಲಿರ್ತಕ್ಕಂತಹ ಕಾರ್ಪೊರೇಟರ್ಗಳಾಗ್ಲಿ, ಇಲ್ಲಿರ್ತಕ್ಕಂತಹ ಎಲ್ಲ ಮಹಾಜನಗಳಾಗ್ಲಿ, ತಮ್ಮಂತ ಪಾಲಕರಾಗ್ಲಿ. ಇನ್ನೊಂದು ಘಟನೆ ಹೇಳಬೇಕು, ನಾನು ಏನು BO ಇದ್ದಾಗ ಒಂದು ರಿಪೇರಿಗಾಗಿ ಅನುದಾನ ಬಂತು. ಅದು 20 ಲಕ್ಷದ ಮಾತ್ರ ಅನುದಾನ ಇತ್ತು ಸರ್. ಅದು ಸಾಹೇಬ್ರಿಗೆ ಕೇಳಿದೆ ಯಾವ ಶಾಲೆಗೆ ಕೊಡಬೇಕು ಅಂತ ಅಂದಾಗ ಶಾಸಕರು ಆಗಿರ್ತಕ್ಕಂಥ ಅಭಯ ಪಾಟೀಲ್ ಸಾಹೇಬ್ರು 20 ಲಕ್ಷ ಬೇರೆ ಬೇರೆ ಶಾಲೆಗೆ ಹಂಚಬಹುದಾಗಿತ್ತು. ಆದ್ರೆ 20 ಲಕ್ಷ ರೂಪಾಯಿ khasabag ನಂಬರ್ 3 ಶಾಲೆಗೆ ಕೊಡ್ರಿ ಅಂತ ಹೇಳಿದ್ರು. ಆ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮತ್ತೆ ನಮ್ಮ ಈ ಸರ್ಕಾರಿ ಶಾಲೆ ವೈಭವ ಕಂಡು ಬರ್ತಾ ಇದೆ. ಈ ರೀತಿಯಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಕ್ಕಂತಹ ಮಹಿಳೆಯರಿಗೆ ವಂದಿಸ್ತಾ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಶಿಕ್ಷಕ ಶಿಕ್ಷಕಿಯರು ಇಂಗ್ಲಿಷ್ನಲ್ಲೂ ಸಹಿ ಕನ್ನಡದಲ್ಲೂ ಸಹಿ ಒಟ್ಟಾರೆ ಭಾರತದ ಭವಿಷ್ಯವನ್ನು ರೂಪಿಸುವುದಕ್ಕೆ ಎಲ್ಲದ ರೀತಿಯಲ್ಲೂ ಸೈ ಸೈ ಅಂತಕ್ಕಂಥ ಚಾಲೆಂಜ್ ಆಗಿ ದುಡಿತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಸಾಕಷ್ಟು ನೃತ್ಯಗಳನ್ನ ನೋಡಿದಿರಿ ಈಗಾಗಲೇ ನಮ್ಮ ಸ್ಟೇಜ್ ಮೇಲೆ ನೋಡಿದ್ರಿ. ಇದರಲ್ಲಿ ನಮ್ಮ ಶಿಕ್ಷಕಿಯರು ಹಾಗೂ ಶಿಕ್ಷಕರ ಪಾತ್ರದ ಜೊತೆಗೆ ನಾವಿಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರನ್ನು ಕರೆಸಿ ಏನು ಮಾಡ್ತೀವಿ, ಅವರಿಂದ ನೃತ್ಯವನ್ನು ಕಲಿಸ್ತೀವಿ ಮಕ್ಕಳಿಗೆ. ಇನ್ನೂ ನೀವು ಇನ್ನೂ ಕೆಲವೊಂದು ಡ್ಯಾನ್ಸ್ಗಳು ಯಾವ ರೀತಿ ಇದಪ್ಪ ಅಂದ್ರೆ ಇನ್ನೂ ಅದ್ಭುತವಾದಂಥ ಡ್ಯಾನ್ಸ್ಗಳು ಅದಾವ. ಮುಂದೆ 7 ಮತ್ತು 8ನೇ ತರಗತಿ ಮಕ್ಕಳದು ಯಾರು ಗಲಾಟೆ ಮಾಡದೆ ಕೂತ್ಕೊಳ್ಬೇಕು. ಆ ಡ್ಯಾನ್ಸ್ ಕೊರಿಯೋಗ್ರಾಫರ್ನ ನಮ್ಮ ಪ್ರಧಾನ ಗುರುಗಳು ಹಾಗೂ ಘಟ್ಟಸರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಮೊದಲನೇದಾಗಿ ಆಕಾಶ್ ಈ ಕಡೆ ಸ್ಟೇಜ್ ಮೇಲೆ ಬರಬೇಕು ಹಾಗೂ ಶಶಾಂಕಿಗೆ ಅಂತ ಬರಬೇಕು. ಇವರಿಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಘಟ್ಟ ಸರ್.
ಚಿಕ್ಕ ಮಕ್ಕಳಿಗೆ ಧನ್ಯವಾದಗಳು. ಈಗ ಚೆನ್ನಪ್ಪ ಚೆನ್ನಗೌಡ ರಿಮಿಕ್ಸ್ ಸಾಂಗ್.
ಸಾಕಷ್ಟು ನೃತ್ಯಗಳನ್ನ ನೋಡಿದಿರಿ ಈಗಾಗಲೇ ನಮ್ಮ ಸ್ಟೇಜ್ ಮೇಲೆ ನೋಡಿದ್ರಿ. ಇದರಲ್ಲಿ ನಮ್ಮ ಶಿಕ್ಷಕಿಯರು ಹಾಗೂ ಶಿಕ್ಷಕರ ಪಾತ್ರದ ಜೊತೆಗೆ ನಾವಿಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರನ್ನು ಕರೆಸಿ ಏನು ಮಾಡ್ತೀವಿ, ಅವರಿಂದ ನೃತ್ಯವನ್ನು ಕಲಿಸ್ತೀವಿ ಮಕ್ಕಳಿಗೆ. ಇನ್ನೂ ನೀವು ಇನ್ನೂ ಕೆಲವೊಂದು ಡ್ಯಾನ್ಸ್ಗಳು ಯಾವ ರೀತಿ ಇದಪ್ಪ ಅಂದ್ರೆ ಇನ್ನೂ ಅದ್ಭುತವಾದಂಥ ಡ್ಯಾನ್ಸ್ಗಳು ಅದಾವ ಮುಂದೆ 7 ಮತ್ತು 8ನೇ ತರಗತಿ ಮಕ್ಕಳು ಯಾರು ಗಲಾಟೆ ಮಾಡದೆ ಕೂತ್ಕೊಳ್ಬೇಕು. ಆ ಡ್ಯಾನ್ಸ್ ಕೊರಿಯೋಗ್ರಾಫರ್ನ ನಮ್ಮ ಪ್ರಧಾನ ಗುರುಗಳು ಹಾಗೂ ಘಟ್ಟಸರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಮೊದಲನೇದಾಗಿ ಆಕಾಶ್ ಈ ಕಡೆ ಸ್ಟೇಜ್ ಮೇಲೆ ಬರಬೇಕು ಹಾಗೂ ಶಶಾಂಕ್ ಅಂತ ಬರಬೇಕು. ಇವರಿಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಘಟ್ಟ ಸರ್ ಇವರು ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ.
ಹೇಳಿದ ಗುರುವೇ ಅರಿವು, ಎಲ್ಲ ಜ್ಞಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮ್ಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ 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 ಪಾಠಶಾಲಾ. ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಕನಸುಗಳ ಜೊತೆಗೆ ನಡೆದಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ ನಮ ಕಾಯುವ ರಕ್ಷೆ, ಪುಸ್ತಕ ಹಿಡಿದ ಕೈಲಿ ಸರಿದಾರಿಯ ನಕ್ಷೆ. ತಂದೆ ತಾಯಿಯ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವನಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದು ಇಲ್ಲ. ಪದವಿ ಅಂಕೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ. ಪಾಠಶಾಲಾ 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 ಪಾಠಶಾಲಾ. Thank you.
ನಮಸ್ಕಾರ ವೀಕ್ಷಕರೆಲ್ಲರಿಗೂ. ಆದರ್ಶ ವಿದ್ಯಾರ್ಥಿ ಪ್ರಶಸ್ತಿ ಸ್ವೀಕರಿಸಿದ ಬಗ್ಗೆ ಅಥರ್ವ ಡವಳಿ ಅವರ ತಾಯಿ ಶೋಭಾ ವಿನಾಯಕ್ ಡವಳಿ ಅವರು ವೇಣುಧ್ವನಿಗೆ ತಿಳಿಸಿದಾಗ ವೇಣುಧ್ವನಿಯ ನಿರೂಪಕರಾದ ಮಂಜುನಾಥ್ ಪೈ ಅವರು ಪ್ರತಿಕ್ರಿಯಿಸಿದ್ದಾರೆ.
ಆಹಾರ ಕಾರ್ಯಕ್ರಮದ ಈ ಹೆಸರು ಇಡುವ ಕಾರಣ, ಜೀವನದಲ್ಲಿ ಹೊಟ್ಟಿಗೆ ಆಹಾರ ಬಿದ್ದಿಲ್ಲ ಅಂದ್ರೆ ಜೀವನದಲ್ಲಿ ಅಯ್ಯೋ ಅಯ್ಯೋ ಅಂತ ಬರುತ್ತೆ. ಆಹಾರ ಹೊಟ್ಟಿಗೆ ಬಿದ್ದು ಕೂಡಲೇ ಆಹಾ ಅನ್ಸುತ್ತೆ. ಸೊ ಅದಕ್ಕೆ <laughs> ಆಹಾ ಆಹಾರ. ಜೀವನದಲ್ಲಿ ಇವತ್ತಿನ ದಿನ ನಿಮ್ಮ ಮುಂಜಾನೆಯ ನಾಷ್ಟ ಏನೇ ಇರಲಿ, ಉಪ್ಪು ಕಡಿಮೆ, ಖಾರ ಜಾಸ್ತಿ, ಮೆಣಸಿನ್ಕಾಯಿ ಜಾಸ್ತಿ, ಕೊತ್ತಂಬರಿ ಜಾಸ್ತಿ, ಕರಿಬೇವು ಕಮ್ಮಿ, ಇದು ಕಮ್ಮಿ, ಅದು ಕಮ್ಮಿ ಅಂತ ಹೇಳಕ್ ಹೋಗ್ಬೇಡ್ರಿ. ಆಹಾರ ಸಿಕ್ತಲ್ಲ, ಅದಕ್ಕೆ ಪರಮಾತ್ಮನಿಗೆ ಧನ್ಯವಾದ ತಿಳಿಸಿ. ಎಷ್ಟೋ ಜನರಿಗೆ ಇವತ್ತಿನ ಮುಂಜಾನೆ ಈ ಸೂರ್ಯೋದಯನೇ ನೋಡ್ಲಿಕ್ಕೆ ಆಗಿಲ್ಲ. ಒಂದು ಆಚೆ ಆಹಾರನೇ ಸಿಗುದಿಲ್ಲ ಎರಡು. ಸೊ ಸ್ನೇಹಿತರೆ, ಲೈಫಲ್ಲಿ ನಮ್ ಕಡೆ ಏನೇನಿದೆ ಅದಕ್ಕೆ ಪರಮಾತ್ಮನಿಗೆ ಅವಾಗವಾಗ ಸದಾ ಧನ್ಯವಾದ ಪ್ರತಿ ಕ್ಷಣ ಪ್ರತಿನಿತ್ಯ ಹೇಳ್ತಾ ಇರಬೇಕು. ಏಕೆಂದ್ರೆ ಈಗಿನ ಕ್ಷಣ ನನಗೆ ಶ್ವಾಸ ಎಸ್ ತಗೊಳ್ಳಿಕ್ಕೆ ಆಯ್ತಲ್ಲ ವಿದೌಟ್ ಎನಿ ಪ್ರಾಬ್ಲಮ್, ಇದಕ್ಕೂ ಧನ್ಯವಾದ ತಿಳಿಸ್ಬೇಕು. ಈ ಆಟಿಟ್ಯೂಡ್ ಆಫ್ ಗ್ರಾಟಿಟ್ಯೂಡ್ ನೀವು ಡೆವಲಪ್ ಮಾಡ್ಕೊಂಡ್ರೆ ಜೀವನ ಫಸ್ಟ್ ಕ್ಲಾಸ್. ಇರೋ ಬರೋ ಟೆನ್ಷನ್ಗೆ ರಾಮಬಾಣ ಇದೆಯಾ? ಈಗಿನ ಕ್ಷಣದಲ್ಲಿ ಮಾತ್ರ ಇದೆ ನಿಜವಾದ ಸುಖ ದುಃಖ ಏನೇ ಇರ್ಲಿ, ಈಗಿನ ಕ್ಷಣನೇ ಸತ್ಯ. ನಮ್ ತಲೆಯಾಗ ಒಂದು ಡ್ರಾಮಾ ನಡೀತಿರುತ್ತೆ. ಹೋದ ಗಳಿಗೆ ಅಂದ್ರೆ ನಿನ್ನೆ ಮೊನ್ನೆ ಆಗಿತ್ತು, 10 ವರ್ಷದಿಂದ ಆಗಿತ್ತು, ಮುಂದೇನಾಗಬಹುದು. ಸೊ ಇದರಲ್ಲಿ ಬೀಳಾಕ್ ಹೋಗ್ಬೇಡ್ರಿ. ಬರ್ತಾ ಇದೆ ಮುಂದಿನ ಗೀತೆ, ಸಾರು ಸಾರು ಮಿಲಿಟರಿ ಸಾರು, ಮುತ್ತಿನ ಹಾರ ಕನ್ನಡ ಚಿತ್ರ. ನಮ್ಮ ಅಡ್ವೊಕೇಟ್ ಪ್ರಮೀಳಾ ಕೋರ್ಟಿಗೆ ಹೋಗ್ತಾ ರಿಕ್ವೆಸ್ಟ್ ಮಾಡಿರುವ ಸಾರು ಮೆಣಸಿನ ಸಾರು. ನಡೀರಿ, ಸಾರಿ, ಮೆಣಸಿನ ಸಾರಲ್ರಿ, ಸಾರು ಸಾರು ಮಿಲಿಟರಿ ಸಾರು. ಸೊ ನಡೀರಿ, ಕಾರ್ಯಕ್ರಮದಲ್ಲಿ ಯಾರ್ಯಾರು ಮೆಸೇಜ್ ಮಾಡಿದ್ದಾರೆ. ನಮ್ಮ ಶೋಭಾ ಅಕ್ಕ ಅವರು ಆಕಾಶ ಗಣಿಯ ಈ ಒಂದು ಗೀತೆ ಗ್ಯಾರೇಜ್ ವಾರ ತಗೊಂಡ್ ಬರ್ತಾನಕ್ಕ. ಆಕ್ಚುಲಿ ಸ್ವಲ್ಪ ವ್ಯಸ್ತ. ಗೀತೆ ಗ್ಯಾರೇಜಿಗೆ ಹೆಂಗೈತಿ, ಟೋಟಲ್ ಡೆಡಿಕೇಶನ್ ಬೇಕಾ. ಒಮ್ಮೆ ಎದ್ದು ಹೋಗಾಕ ಆಗೋದಿಲ್ಲ. ಯಾರಾದ್ರೂ ಅತಿಥಿ ಅವರು ಬಂದ್ರೆ ಸಂದರ್ಶನಗಳಿಗೆ ಈ ದಿನಗಳು ಬಹಳ ಇದಾವ. ಫಾರ್ ಎಕ್ಸಾಂಪಲ್ ಆಹಾರ ಸುರಕ್ಷತೆ ಆಗಿರ್ಲಿ ಹಿಂಗ ಹಂಗ. ಸೊ ಗೀತೆ ಗ್ಯಾರೇಜ್ ಕಂಪ್ಲೀಟ್ ಎರಡು ತಾಸು ಇಲ್ಲೇ ಇರ್ಬೇಕು, ನಾನು ಅಲ್ಲಿ ಆಡ್ಬಾರ್ದು ಅಂತ ಒಂದು ಕಾರ್ಯಕ್ರಮ ಅದು ಮಾಡ್ತೇನೆ ನಾನು, ಟೆನ್ಷನ್ ಇಲ್ಲ. ಆಮೇಲೆ ನಮ್ಮ ವಿನಾಯಕ್ ಅಂತೆ ಮತ್ತರೋ ವಿನಾಯಕ್ ಡೌಲಿ ಹಾಗೂ ನಮ್ಮ ಆದರ್ಶ್ ಅವರಿಗೆ ವಿದ್ಯಾರ್ಥಿ ಪ್ರಶಸ್ತಿ ಸಿಕ್ಕಿದೆ. ಸೊ ಅವ್ರಿಗೋಸ್ಕರ ಈ ಗೀತೆ ಅಂತ ಹೇಳಿದಾರೆ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ ಒಳ್ಳೇದಾಗ್ಲಿ. ಆಹಾರದ ಮೊದಲನೇ ಪ್ರಶ್ನೆ ಶೋಭಾಕ್ಕ, ಕೆಂಪ್ ಮೆಣಸಿನಕಾಯಿ ಪ್ರಕಾರಗಳು ಅಂತ ಕೇಳೋಣ, ಅದರಲ್ಲಿ ಭಾಗವಹಿಸಿ. ಎಸ್, ಗುಂಟೂರ್ ಅಂದ್ರೆ ಇಷ್ಟ ಅಂತ ಪ್ರಮೀಳಾ ಅಪ್ಪನವರವರು ಕೇಳ್ತಾ ಇದ್ದಾರೆ. ಹೆಂಗಿತ್ತೋ ಮಂಜುನಾಥ, ಮೆಣಸಿನಕಾಯಿ ಮೆಣಸಿನಕಾಯಿ ಇದು ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ ಅಭಿನಯಿಸಿರುವ ಚಿತ್ರದ ಗೀತೆ ಆಗಿತ್ತು. ಆಚೆ ಕಾರ್ಯಕ್ರಮದಲ್ಲಿ ಯಾರ್ಯಾರು ಎಷ್ಟೆಷ್ಟು ಗೀತೆ ರಿಕ್ವೆಸ್ಟ್ ಮಾಡಿದ್ದಾರೆ ನೋಡೋಣ. ಅಂಡ್ ನಮ್ಮ ಅಥರ್ವ 500 ರೂಪಾಯಿ ಕಾಣಿಕೆ ಕೂಡ ಸಿಕ್ತು ವಿದ್ಯಾರ್ಥಿ ಪ್ರಶಸ್ತಿ ಜೊತೆಗೆ. ಸೊ ಇವತ್ತು ಅವರಿಗೆ ಒಳ್ಳೇದಾಗ್ಲಿ ಅಮ್ಮ, ಅವರಿಗೆ ಎಲ್ಲಾ ರೀತಿಯ ಖುಷಿ ಜೀವನದಲ್ಲಿ, ಸಂತೋಷ ಜೀವನದಲ್ಲಿ ಸಿಗಲಿ. ಫೈನಲಿ ಏನೇ ಬೇಕಾದ್ರೂ ಅವ್ರ ಜೀವನದಲ್ಲಿ ಮಾಡ್ಲಿ. ಶೋಭಾಕ್ಕ, ತಂದೆ ತಾಯಿಗೆ ಮೊದಲು ಮರ್ಯಾದೆ ಆತಿಥ್ಯ ಕೊಡ್ಲಿ. ಇದೇ ನೋಡ್ರಿಪ್ಪ, ಮತ್ತಿನ್ನೇನಿಲ್ಲ ಲೈಫಲ್ಲಿ, ಏನಂತೀರಾ? ನಡೀರಿ ಸ್ನೇಹಿತರ, ಗೀತೆಗಳ.
ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಬರಬೇಕು.
ಬಿಟ್ಟಾದ್ಮೇಲೆ
ತಮ್ಮೆಲ್ಲರಿಂದ ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲ ಪೇರೆಂಟ್ಸು ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.